ಕೈಲಾಸದಲ್ಲಿ ಕಣ್ಣಾಮುಚ್ಚಾಲೆ ಆಟ. ನವರಾತ್ರಿ ಹಬ್ಬ, ವಿಜಯದಶಮಿ ಹಬ್ಬ ಎಲ್ಲಾನು ಮುಗಿಸ್ಕೊಂಡು ದೇವಿ ಪಾರ್ವತಿ ಭೂಲೋಕದಿಂದ ಕೈಲಾಸಕ್ಕೆ ಬಂದಿದ್ರು. ದೇವಿ ಪಾರ್ವತಿ ಬಂದ ಮೇಲೆ ಕೈಲಾಸಕ್ಕೆ ಪುನಃ ಕಳೆ ಬಂದಿತ್ತು. ಶಿವಯ್ಯ ಕೂಡ ಧ್ಯಾನದಿಂದ ಹೊರಗಡೆ ಬಂದು ಅವರ ಕುಟುಂಬದ ಜೊತೆ ಸಂತೋಷವಾಗಿ ಇದ್ರು. ಗಣೇಶ ಹಾಗೂ ಕಾರ್ತಿಕೇಯ ಇಬ್ರು ಆ ದಿನ ತುಂಬಾನು ಉತ್ಸಾಹದಿಂದ ಅವರ ತಂದೆ ತಾಯಿಯ ಸುತ್ತಮುತ್ತ ಸಂತೋಷವಾಗಿ ಆಟ ಆಡ್ತಿದ್ರು.
ಅಮ್ಮ, ಅಪ್ಪ, ಇವತ್ತು ನನಗೆ ಎಷ್ಟೊಂದು ಸಂತೋಷವಾಗಿದೆ, ಮಾತಿನಿಂದ ಹೇಳಲಿಕ್ಕಾಗಲ್ಲ. ನೀವು ಬಂದ ನಂತರ ಕೈಲಾಸಕ್ಕೆ ಒಂದು ಕಲೆ ಬಂದಿದೆ. ಹೌದಮ್ಮ, ನೀವಿಲ್ಲದ ಹತ್ತು ದಿನ ಇಲ್ಲಿ ಯಾವುದೂ ರುಚಿಯಾಗಿರಲಿಲ್ಲ. ಇವಾಗ ಹೊಟ್ಟೆ ತುಂಬ ಲಡ್ಡು ತಿಂದಾಗ ಏನಾದರೂ ಆಡಬೇಕು ಅಂತ ಅನಿಸುತ್ತೆ. ನಾವೇನಾದರೂ ಆಟ ಆಡೋಣ?
ಓಹೋ, ನನ್ನ ಮುದ್ದಿನ ಮಕ್ಕಳಿಗೆ ಅವರ ಜೊತೆ ಆಟಾಡ್ಬೇಕಂತೆ. ಸರಿ, ನಿಮಗೆ ಯಾವ ಆಟ ಇಷ್ಟನೋ ನೀವೇ ಹೇಳಿ.
ದೇವಿ, ನಾನು ಧ್ಯಾನದಿಂದ ಇವಾಗಷ್ಟೇ ಬಂದಿದ್ದು. ಮಕ್ಕಳ ಆಟದಲ್ಲಿ ನನ್ನಿಂದ ಪಾಲ್ಗೊಳ್ಳಲು ಸಾಧ್ಯವಿಲ್ಲ. ನನಗೆ ಮೂರು ಲೋಕದ ಮುಖ್ಯವಾದ ಕರ್ತವ್ಯ ಇದೆ. ಅಪ್ಪ, ನೀವು ಯಾವಾಗಲೂ ಕೆಲಸ ಕರ್ತವ್ಯ ಅಂತಲೇ ಹೇಳ್ತೀರಾ. ನಮ್ಮ ಜೊತೆ ಸೇರಿ ಆಟ ಆಡುವುದು ಕುಟುಂಬದ ಕರ್ತವ್ಯ ಅಲ್ವಾ? ನೀವು ನಮಗೆ ಬೇಜಾರು ಮಾಡಬೇಡಿ. ಇವತ್ತು ನೀವು ನಮ್ಮ ಜೊತೆ ಖಂಡಿತ ಆಟ ಆಡಬೇಕು. ಅಪ್ಪ, ಇವತ್ತು ಕಣ್ಣ ಮುಚ್ಚಾಲೆ ಆಟ ಆಡೋಣ, ದಯವಿಟ್ಟು ಒಪ್ಪಿಕೊಳ್ಳಿ. <laughs> ಪಾರ್ವತಿ, ನೋಡಿದ್ಯಾ ಮಕ್ಕಳ ಆಟ? ನನ್ನ ಕರ್ತವ್ಯಕ್ಕಿಂತ ಇವರ ಆಟನೇ ಮುಖ್ಯ ಅಂತೆ. ಇದು ಸರಿನಾ?
ಸ್ವಾಮಿ, ನವರಾತ್ರಿಯ ದಿನಗಳನ್ನು ಕಳೆದು ಬಂದಿದ್ದೀನಿ. ನಮ್ಮ ಮಕ್ಕಳು ಏನ್ ಕೇಳ್ತಾರೆ ಅದನ್ನು ಮಾಡಬೇಕಲ್ವಾ? ನಿಮ್ಮ ಧ್ಯಾನ ಎಷ್ಟು ಮುಖ್ಯನೋ ಅವರ ಬಾಲ್ಯದ ಆಟಗಳು ಕೂಡ ಅಷ್ಟೇ ಮುಖ್ಯ ತಾನೇ? ದಯವಿಟ್ಟು ನಮಗೋಸ್ಕರ, ನಮ್ಮ ಮಕ್ಕಳಿಗೋಸ್ಕರ ಒಂದೇ ಒಂದು ಆಟವನ್ನು ಆಡಿ.
ಸರಿ ದೇವಿ, ನಿನ್ನ ಮಾತೇ ನನ್ನ ಆಜ್ಞೆ. ಕೇವಲ ಒಂದೇ ಆಟ. ನಾನು ಗೆದ್ದರೆ ನೀವೆಲ್ಲರೂ ನನಗೆ ಹದಿನೇಳು ರುದ್ರಾಕ್ಷಿ ಮಾಲೆಯನ್ನು ಮಾಡಿಕೊಡಬೇಕು. ಆ ಕೆಲಸ ನಿಮ್ಮದೇ. ನಮಗೆ ಆ ಮಾಲೆ ಮಾಡುವುದು ಅಷ್ಟೊಂದು ಕಷ್ಟವಲ್ಲ. ಆದರೆ ನಾವು ಗೆದ್ದರೆ ತಂದೆ ನಮ್ಮ ಜೊತೆ ಸೇರಿ ಪ್ರಪಂಚದಲ್ಲಿ ಅತೀ ದೊಡ್ಡ ಲಡ್ಡನ್ನು ಮಾಡಿಕೊಡಬೇಕು. ಒಪ್ಕೋತೀರಾ? ಸರಿ, ನಾನು ಒಪ್ಪಿಕೊಳ್ಳುತ್ತೇನೆ. ಈ ಆಟದಲ್ಲಿ ಮೊದಲು ಕಳ್ಳರು ಯಾರು? ಯಾರು ಕಣ್ಣು ಮುಚ್ಚಿಕೊಳ್ಳುತ್ತೀರಾ? ಅಣ್ಣ, ನಾವು ಕಳ್ಳರಾಗಲು ಸಾಧ್ಯವಿಲ್ಲ. ಅಪ್ಪ, ಅಮ್ಮ, ನೀವಿಬ್ಬರೂ ಕಳ್ಳರಾಗಬೇಕು. ನಿಮ್ಮನ್ನು ಕಂಡುಹಿಡಿಯುವುದು ಕಷ್ಟ.
ನಾನೇ ಕಣ್ಣನ್ನು ಮುಚ್ಚಿಕೊಂಡು ಒಂದು ಎರಡು ಹೇಳುತ್ತೇನೆ, ನೀವು ಹೋಗಿ ಅವಿತುಕೊಳ್ಳಿ.
ಶಿವಯ್ಯ ಅದನ್ನು ಕೇಳಿ ತಕ್ಷಣ ಅಲ್ಲಿಂದ ಹೋದ್ರು. ದೇವಿ ಪಾರ್ವತಿ ಒಂದು ದೊಡ್ಡ ಆಲದ ಮರದ ಕೆಳಗಡೆ ನಿಂತ್ಕೊಂಡು ಕಣ್ಣುಗಳನ್ನ ಮುಚ್ಕೊಂಡ್ರು. ನಂದಿಯನ್ನು ಕೂಡ ಆಟದಲ್ಲಿ ಸೇರಕ್ಕೆ ಹೇಳಿದ್ರು. ಆಮೇಲೆ ಲೆಕ್ಕ ಎಣಿಸ್ತಾ ಇದ್ರು.
ಒಂದು, ಎರಡು, ಮೂರು,
ಸುಬ್ರಹ್ಮಣ್ಯ, ಅಮ್ಮನ ಕೈಯಲ್ಲಿ ಸಿಗಲೇಬಾರದು. ನಿನ್ನ ವೇಗವನ್ನು ಉಪಯೋಗಿಸು. ಎಲ್ಲಿ ಹೊತ್ತುಕೊಳ್ತೀಯಾ? ನನಗೆ ಗೊತ್ತು ಅಣ್ಣ, ನಾನು ಕೇದಾರ್ನಾಥ್ ಪರ್ವತದಲ್ಲಿ ಔಸ್ಕೊಳ್ತೀನಿ. ತಂದೆ ಎಲ್ಲಿರ್ತಾರೋ ಗೊತ್ತಿಲ್ಲ, ನಾನು ಅವರನ್ನು ಹುಡುಕುತ್ತೀನಿ. ನನ್ನನ್ನು ಕಂಡುಹಿಡಿಯುವುದು ನಿನಗೆ ತುಂಬ ಕಷ್ಟ. ನೀನು ಬೇಗ ಹೋಗು, ಹುಷಾರು.
ನಲವತ್ತು, ನಲವತ್ತ ಒಂದು.
ಗೆಳೆಯ, ನನ್ನನ್ನು ಯಾರೂ ಕಂಡುಹಿಡಿಯಬಾರದು. ಅಂತಹ ದೊಡ್ಡ ಜಾಗ ಇದ್ದರೆ ನನಗೆ ಹೇಳು.
ಸ್ವಾಮಿ, ನೀವೇ ನನ್ನನ್ನು ಕರೆದುಕೊಂಡು ಹೋಗ್ತೀರಾ? ನಿಮ್ಮ ಹೊಟ್ಟೆ ಇವಾಗ ದೊಡ್ಡದಾಗಿದೆ. ಈ ಹೊಟ್ಟೆಯೊಂದಿಗೆ ಇಲ್ಲಿ ನೀವು ಅವಿತು ಕುಳಿತುಕೊಳ್ಳಲು ಅಷ್ಟು ದೊಡ್ಡ ಸ್ಥಳವಿಲ್ಲ.
<laughs> ಗೆಳೆಯ, ಇದು ಆಟ. ಕೈಲಾಸದಲ್ಲಿರುವ ದಕ್ಷಿಣ ದ್ವಾರದ ಪೊದರ ಬಳಿ ನನ್ನನ್ನು ಕರ್ಕೊಂಡೋಗು.
ತೊಂಬತ್ತ ಎಂಟು, ತೊಂಬತ್ತ ಒಂಬತ್ತು, ನೂರು. ಮಕ್ಕಳೇ, ನಾನು ಬರ್ತಾ ಇದ್ದೀನಿ. ನೀವೆಲ್ಲ ಎಲ್ಲಿ ಅವಸ್ಕೊಂಡಿದ್ದೀರಾ? ನಂದಿ, ನಂದೀಶಾ, ಎಲ್ಲಿದ್ದೀರಾ? ಶಿವ ಎಲ್ಲಿಯೂ ಕಾಣಿಸ್ತಾ ಇಲ್ಲ. ವಿನಾಯಕ, ಸುಬ್ರಹ್ಮಣ್ಯ ಇಲ್ಲೇ ಎಲ್ಲಾದ್ರೂ ಇರ್ತಾರೆ. ನನ್ನ ಪ್ರಾಣೇಶ ಮಾತ್ರ ಎಲ್ಲೂ ಕಾಣಿಸ್ತಿಲ್ಲ. ಅವರು ಎಲ್ಲಿರ್ತಾರೆ? ಏ ಶಿವನ ಮಕ್ಕಳೇ, ನಾನ್ ಬರ್ತಾ ಇದ್ದೀನಿ. ನೀವೆಲ್ಲಿದ್ದೀರಾ? ಮೊದಲು ನನ್ನ ದೊಡ್ಡ ಮಗನಾದ ವಿನಾಯಕನನ್ನು ಹುಡುಕಬೇಕು. ಈ ಲಡ್ಡಿನ ಕಳ್ಳ ಎಲ್ಲಿದ್ದಾನೆ? ಆಹಾ, ನನ್ನ ಮಗ ಬುದ್ಧಿವಂತ. ದ್ವಾರದ ಬಳಿ ಇರುವ ಹುಲ್ಲಿನ ಪೊದರಿನಲ್ಲಿ ಅವಿತು ಕುಳಿತಿದ್ದಾನೆ. ನಾನ್ ಬಂದಿದ್ದೀನಿ.
<laughs> ಅಮ್ಮ, ಎಷ್ಟು ಬೇಗ ನನ್ನನ್ನು ಕಂಡು ಹಿಡಿದ್ರಿ. ನನ್ನನ್ನೇ ನೀವು ಕಂಡು ಹಿಡಿದ್ರಿ. ನೀವು ತುಂಬ ದೊಡ್ಡವರು.
ನೀನು ಸಿಕ್ಕಾಕೊಂಡಿದ್ದೀಯಾ. ಇವಾಗ ನೀನ್ ನನಗೆ ಸಹಾಯ ಮಾಡ್ಬೇಕು.
ಹಾಂ ಸರಿ, ನಾನು ನಿಮಗೆ ಸಹಾಯ ಮಾಡ್ತೀನಿ. ತಮ್ಮನ ಇವಾಗ ಹುಡ್ಕೋಣ. ಸುಬ್ರಹ್ಮಣ್ಯ ಎಲ್ಲಿದ್ದಾನೆ ಅಂತ ನನಗೆ ಗೊತ್ತು. ಸುಬ್ರಹ್ಮಣ್ಯ, ನೀನೆಲ್ಲಿದ್ದೀಯ ಅಂತ ನಮಗೆ ಗೊತ್ತು. ಯಾವಾಗಲೂ ವೇಗದ ಬಗ್ಗೆ ನೀನು ಮಾತಾಡ್ತೀಯಲ್ವಾ? ಇವಾಗ ನಿನ್ನ ವೇಗದ ಕೆಲಸವನ್ನು ನೋಡೋಣ.
ವಿನಾಯಕ, ನಿನ್ನ ಬುದ್ಧಿವಂತಿಕೆಯಿಂದ ಹುಡುಕು. ನಿನ್ನ ತಮ್ಮನ ಮಾತ್ರ ನೀನು ಹುಡುಕಿದ್ರೆ ನೀನೇ ಬುದ್ಧಿವಂತ.
ಅಮ್ಮ ಹೇಳಿದ ಹಾಗೆ ಮೂರು ಲೋಕದಲ್ಲಿ ವೇಗವಾಗಿ ಹೋಗುವುದು ಒಂದೇ. ತಂದೆ ಇಲ್ಲದ ಸಮಯದಲ್ಲಿ ಜ್ಞಾನಪೀಠಕ್ಕೋಸ್ಕರ ಪಂದ್ಯಾದ ಸಮಯದಲ್ಲಿ ತಮ್ಮ ನವಿಲ ಮೇಲೆ ಹೇರಿ ಮೂರು ಲೋಕವನ್ನು ಸುತ್ತಿ ಬಂದ. ಈ ಸಲ ಕೂಡ ಅದೇ ರೀತಿಯೇ ಮಾಡಿರುತ್ತಾನೆ. ಕೈಲಾಸದಲ್ಲಿ ಅಷ್ಟು ಎತ್ತರದ ಪ್ರದೇಶವಿಲ್ಲ. ಸುಬ್ರಹ್ಮಣ್ಯ, ನಿನ್ನ ನವಿಲು ನನಗೆ ಕಾಣ್ತಾ ಇದೆ. ಕೇದಾರ್ನಾಥ್ ಪರ್ವತದಲ್ಲಿ ಯಾಕೆ ಕೂತ್ಕೊಂಡಿದ್ದೀಯಾ? ನೀನು ಸಿಗಾಕೊಂಡೆ, ಹೊರಗಡೆ ಬಾ.
ಅಣ್ಣ, ನಿನ್ನ ಬುದ್ಧಿವಂತಿಕೆ ಮುಂದೆ ನನ್ನ ವೇಗ ಕೆಲಸ ಮಾಡಲಿಲ್ಲ. ನಿಮ್ಮ ಮಾತಿನಿಂದ ನನ್ನ ಇಲ್ಲಿ ಕಳಿಸಿದ್ರಿ. ನೀವು ತುಂಬ ಬುದ್ಧಿವಂತರು.
ತುಂಬ ಚೆನ್ನಾಗಿ ಆಡಿದ್ದೀರಾ ನನ್ನ ಮಕ್ಕಳು. ಇವಾಗ ಉಳಿದಿರುವುದು ಒಬ್ಬರೇ, ನನ್ನ ಪ್ರೀತಿಯ ಷಣ್ಮುಖರು. ಅವರು ಎಲ್ಲಿದ್ದಾರೆ ಅಂತ ಹುಡುಕಬೇಕು.
ಅಮ್ಮ, ತಂದೆ ಎಲ್ಲಿ ಅವತು ಕುಳಿತಿದ್ದಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನನ್ನ ಧ್ಯಾನ ದೃಷ್ಟಿಗೆ ಕೂಡ ಅವರು ಸಿಗಲಿಲ್ಲ. ನಂದಿ ಕೈಲಾಸದ ಪಾಲಕರು ಯಾರೂ ತಂದೆಯನ್ನು ನೋಡಲಿಲ್ಲಂತೆ.
ನೀವು ಕೇವಲ ಅವರನ್ನು ಶರೀರ ರೂಪದಲ್ಲಿಯೇ ಹುಡುಕ್ತಾ ಇದ್ದೀರಾ. ಅವರು ಕೈಲಾಸದಲ್ಲೇ ಇದ್ದಾರೆ. ನಾನು ಕೂಡ ಅವರನ್ನು ಹುಡುಕಲು ಹೊರಟಿದ್ದೀನಿ.
ಅಮ್ಮ, ತಂದೆಯವರು ಎಲ್ಲಿ ಅವಸ್ಕೊಂಡಿದ್ದಾರೋ ಮಾಯವಾದರೋ ಅಂತ ಗೊತ್ತಾಗ್ತಾ ಇಲ್ಲ.
ಅವರು ಮಾಯವಾಗಿಲ್ಲ, ಅದಕ್ಕೆ ಅಂತ ಅವರು ಎಲ್ಲೂ ಹೋಗಿಲ್ಲ. ಅವರು ಪ್ರತಿಯೊಂದು ಸ್ಥಳದಲ್ಲೂ ಇರ್ತಾರೆ. ನೀವು ಈ ಕೈಲಾಸವನ್ನು, ಅದರಲ್ಲಿರುವ ಪ್ರತಿಯೊಂದು ಜೀವಿಯನ್ನು ನೋಡಿ.
ಪ್ರತಿ ಕಡೆ ಹೇಗಿರ್ತಾರೆ? ಆಕಾಶದಲ್ಲಿರ್ತಾರಾ ಅಥವಾ ಈ ಪಾರಿಜಾತ ಗಿಡದಲ್ಲಿ ಅವಸ್ಕೊಂಡಿರ್ತಾರಾ? ಸ್ವಲ್ಪ ವಿಚಿತ್ರವಾಗಿದೆ. ಪ್ರತಿಯೊಂದು ಸ್ಥಳದಲ್ಲಿ ಇರ್ತಾರೆ ಅಂದರೆ ಈ ಅಣುವಲ್ಲೂ ಇರ್ತಾರಾ? ಈ ಆಟದಲ್ಲಿ ಹೀಗೆ ಮಾಡುವುದು ಅನ್ಯಾಯ.
ನೀವು ತಂದೆಯ ಜೊತೆ ಸವಾಲು ಮಾಡಿದ್ದೀರಾ, ಅವರನ್ನು ಗೆಲ್ಲಬೇಕಲ್ವಾ? ಮತ್ತೊಮ್ಮೆ ಹೋಗಿ ಹುಡುಕಿ.
ಸರಿ, ತಂದೆ ಯಾವಾಗಲೂ ವಿಚಿತ್ರವಾದ ಕೆಲಸ ಮಾಡ್ತಾರೆ. ನಾವು ಒಂದ್ಸಲ ನಾವು ಮೊದಲು ಹೋದ ಪಾರಿಜಾತ ಗಿಡದ ಬಳಿ ಹೋಗಿ ನೋಡ್ತೀನಿ, ಅವರಲ್ಲಿ ಶಿಲೆಯಾಗಿದ್ದಾರೋ ಏನೋ. ತಂದೆಯೇ, ದಯವಿಟ್ಟು ಹೊರಗಡೆ ಬನ್ನಿ. ಈ ಆಟ ತುಂಬ ಕಷ್ಟವಾಗಿದೆ. ನೀವು ಸೋತೋದ್ರೆ ಲಡ್ಡು ಕೊಡಬೇಕಲ್ವಾ? ನಾನು ಎಲ್ಲಿ ಅವಸ್ಕೊಂಡಿಲ್ಲ ಮಗನೇ. ನೀವು ಕಣ್ಣಿನಿಂದ ನೋಡುತ್ತಿದ್ದೀರಾ, ಮನಸ್ಸಿನಿಂದ ನೋಡಿ. ತಂದೆಯೇ, ನೀವು ತುಂಬ ಬುದ್ಧಿವಂತರು. ನಾನು ಸೋತೋದೆ. ನೀವಿರುವ ಸ್ಥಳ ನನಗೆ ಗೊತ್ತಾಯಿತು. ಎಲ್ಲಿ ಅಣ್ಣ, ಎಲ್ಲಿದ್ದಾರೆ? ಬೇಗ ಹೇಳು. ತಂದೆಯೇ, ನಾನು ನಿಮ್ಮನ್ನು ನೋಡಿದೆ. ನೀವು ಈ ನಂದಿಯ ಒಳಗಡೆನೇ ಇದ್ದೀರಾ. ಹೊರಗಡೆ ಬನ್ನಿ. ವಿನಾಯಕ, ಅದ್ಭುತ. ನೀನು ನನ್ನ ಮನಸ್ಸು, ನನ್ನ ಸ್ಥಾನವನ್ನು ಗೆದ್ದಿದ್ದೀಯ. ನಾನು ನಂದಿಯ ಹಿಂದೆ ಇದ್ದೀನಿ ಅಂತ ಯಾರಿಗೆ ಗೊತ್ತಾಯಿತು? ತಂದೆಯೇ, ಈ ಲೋಕವನ್ನು ಸೃಷ್ಟಿ ಮಾಡಿದವರು ನೀವು. ಈ ರೀತಿ ನಂದಿಯೊಳಗೆ ಇರ್ತೀರಂತ ಯಾರಿಗೆ ಗೊತ್ತು? ನಾನೆಲ್ಲಿ ಅವಸಿಕೊಂಡಿದ್ದೆ? ನಾನು ಕೇವಲ ನಂದಿಯ ಬೆನ್ನನ್ನು ತಟ್ಟಲು ಇಲ್ಲಿದ್ದೆ ಅಷ್ಟೇ. ನೀವು ಎಲ್ಲೆಲ್ಲೋ ಹುಡುಕಾಡಿದ್ರಿ. ನಾನು ಮೊದಲು ಇಲ್ಲೇ ಇದ್ದೀನಿ ಅಂತ ನೀವು ನೋಡಲಿಲ್ಲ. ನಾನು ಯಾವಾಗಲೂ ಸರಳವಾಗಿರುತ್ತೀನಿ. ನಿಮ್ಮ ಸರಳತೆಯಿಂದ ನೀವು ಗೆದ್ದಿದ್ದೀರಾ. ಅಮ್ಮ ಗೆದ್ದಿದ್ದಾರೆ. ಇವಾಗ ನೀವು ಅಮ್ಮ ಸೇರಿ ನಮಗೋಸ್ಕರ ಪ್ರಪಂಚದಲ್ಲಿ ಅತಿ ದೊಡ್ಡದಾದ ಲಡ್ಡನ್ನು ಮಾಡಿಕೊಡಬೇಕು. <laughs> ಖಂಡಿತವಾಗಿ ನನ್ನ ಮಕ್ಕಳೇ, ಈ ವಿಜಯದ ದಿನ ಕೈಲಾಸವೆಲ್ಲ ರುಚಿಕರವಾದ ಲಡ್ಡಿನಿಂದ ತುಂಬಿರುತ್ತೆ.
ಹಾಗೆ ಆ ದಿನ ಶಿವನ ಕುಟುಂಬದಲ್ಲಿ ಎಲ್ರೂ ಸೇರಿ ಕಣ್ಣ ಮುಚ್ಚಾಲೆ ಆಟ ಆಡಿದ್ದು ಬರೀ ಆಟ ಅಂತ ಯಾರಿಗೂ ಅನಿಸ್ಲೇ ಇಲ್ಲ. ಅದು ಅವರೆಲ್ಲರ ಮಧ್ಯದಲ್ಲಿ ಇರುವ ಅನುಬಂಧ, ಪ್ರೇಮ, ಅದರಲ್ಲೂ ತಾಯಿಯ ಪ್ರೀತಿ ಎಲ್ಲನೂ ತಿಳಿಸೋ ಥರ ಇತ್ತು. ಆ ದಿನ ಇಡೀ ಕೈಲಾಸದಲ್ಲಿ ಶಿವನ ಕುಟುಂಬ ತುಂಬಾನು ಸಂತೋಷವಾಗಿ ನಗಾಡ್ತಿದ್ರು.